ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಸರ್ಪಸುತ್ತು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕಿಯಾದಂತಹ ಡಾ ವಿನಯ ಶ್ರೀನಿವಾಸ್ ಅವರೊಂದಿಗಿನ ಸಂದರ್ಶನ.
ಕೇಳುಗರೆ, ಹರ್ಪೆಸ್ ಝಾಸ್ಟರ್ ಸೋಂಕು ಅಥವಾ ಸರ್ಪಸುತ್ತಿನ ಬಗ್ಗೆ ನೀವೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀರಾ. ಈ ಸರ್ಪಸುತ್ತಂದ್ರೇನು, ಇದರ ಬಗ್ಗೆ ಇರುವ ಎಲ್ಲ ತಪ್ಪು ಕಲ್ಪನೆಗಳನ್ನು ಪರಿಹರಿಸಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿನಯಾ ಶ್ರೀನಿವಾಸ್ ಅವರು. ಇವರು ರೋಗಶಾಸ್ತ್ರಜ್ಞೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕಿ, ಸುಬ್ಬಯ್ಯ ಸಮೂಹ ಸಂಸ್ಥೆ, ಶಿವಮೊಗ್ಗ. ಹಾಗೆಯೇ ಇವರು ಶಿವಮೊಗ್ಗ ಶಾಖೆಯ ಭಾವೈಸಂನ ಗೌರವ ಕಾರ್ಯದರ್ಶಿ ಹಾಗೂ ಬರಹಗಾರರ ಸಮಿತಿಯ ಸಕ್ರಿಯ ಸದಸ್ಯೆ ಮತ್ತು ಲೇಖಕಿ ಕೂಡ. ನಮಸ್ಕಾರ ಡಾಕ್ಟರ್ ವಿನಯಾ ಶ್ರೀನಿವಾಸ್ ಅವರೇ.
ನಮಸ್ಕಾರ.
ಹರ್ಪೆಸ್ ಝೋಸ್ಟರ್ ಸೋಂಕಿನಿಂದ ಅನೇಕರು ಬಳಲಿರುವುದನ್ನು ನಾವು ಗಮನಿಸಿದ್ದೀವಿ. ಈ ಕಾಯಿಲೆಗೆ ನಿಜವಾದ ಕಾರಣವೇನು ಡಾಕ್ಟರ್?
ಹೌದು, ಚಳಿಗಾಲ ಯಾವಾಗ ಶುರುವಾಗುತ್ತೆ ಆ ಸಮಯದಲ್ಲಿ ನಾವು ಈ ಹರ್ಪೀಸ್ ಝೋಸ್ಟರ್ ಕಾಯಿಲೆಯನ್ನು ಗಮನಿಸ್ತೇವೆ. ಇದಕ್ಕೆ ನಿಜವಾದ ಕಾರಣ ಏನು ಅಂತ ಹೇಳೋದು ಅಂತಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವಂಥದ್ದು, ಅದು ಮುಖ್ಯವಾದ ಕಾರಣ. ಆದರೆ ಈ ಒಂದು ಕಾಯಿಲೆ ಬರುವಂಥದ್ದು ಒಂದು ವೈರಾಣುವಿನಿಂದ, ವ್ಯಾರಿಸೆಲ್ಲಾ ಝೋಸ್ಟರ್ ಅನ್ನೋ ವೈರಾಣು ಇದಕ್ಕೆ ಕಾರಣ. ನೀವು ಕೇಳಿರ್ಬೋದು, ಬಾಲ್ಯದ ದಿನಗಳಲ್ಲಿ ಅಂದರೆ ಒಂದು ಆರು ವರ್ಷದಿಂದ ಒಂದು ಹದಿನಾಲ್ಕು ವರ್ಷದ ವಯೋಮಾನದ ಮಕ್ಕಳಲ್ಲಿ ಚಿಕನ್ ಪಾಕ್ಸ್ ಅಥವಾ ಅದನ್ನು ಸಾಮಾನ್ಯ ಭಾಷೆಯಲ್ಲಿ ಅಮ್ಮ ಅಂತ ಕರೀತಾರೆ, ಕೆಲವರು ದಡಾರ ಅಂತಲೂ ಕರೀತಾರೆ.
ಹೌದು.
ಆ ಕಾಯಿಲೆ ಬಗ್ಗೆ ನೀವು ಕೇಳಿರ್ತೀರ. ಅದು ಒಂದು ಸ್ವಯಂ ನಿಯಂತ್ರಣಕ್ಕೆ ಬರುವಂತಹ ಸಮಸ್ಯೆ. ನಮ್ಮ ಈ ವ್ಯಾರಿಸೆಲ್ಲಾ ಝೋಸ್ಟರ್ ವೈರಾಣುವಿನಿಂದ ಚಿಕನ್ ಪಾಕ್ಸ್ ಉಂಟಾಗಿರುತ್ತೆ. ಬಾಲ್ಯದ ದಿನಗಳಲ್ಲಿ ಏನಾಗುತ್ತೆ, ಅದು ಒಂದಿಷ್ಟು ದೇಹದ ಚರ್ಮದ ಮೇಲೆ, ಬೆನ್ನಿನ ಮೇಲೆ, ಹೊಟ್ಟೆ ಮೇಲೆ, ಕೆಲವೊಮ್ಮೆ ಮುಖದ ಮೇಲೆ, ಕೈಕಾಲ ಮೇಲೆ ಒಂದು ರೀತಿಯ ಗುಳ್ಳೆಗಳು, ಕೀವು ತುಂಬಿರುವಂತಹ, ನೀರು ತುಂಬಿರುವಂತಹ ಗುಳ್ಳೆಗಳು ಕಾಣಿಸ್ಕೊಂಡು ಒಂದು ಏಳರಿಂದ ಹತ್ತು ದಿನಗಳ ಒಳಗೆ ಅದು ಒಣಗಿ ಹೋಗುತ್ತೆ. ಆಗ ಆ ವೈರಾಣು ಏನಾಗುತ್ತೆ, ದೇಹದ ನರಗಳಲ್ಲಿ, ನಾವು ನರ್ವ್ ಗ್ಯಾಂಗ್ಲಿಯಾನ್ ಅಂತ ಹೇಳಿ ಕರಿತೀವಿ, ನರಗಳ ನರ್ವ್ ಗ್ಯಾಂಗ್ಲಿಯನ್ನಲ್ಲಿ ಸುಪ್ತವಾಗಿ ಅಡ್ಕೊಂಡು ನಿಷ್ಕ್ರಿಯವಾಗಿರುತ್ತೆ. ಅಂದ್ರೆ ಏನು ಸಮಸ್ಯೆಯನ್ನ ಮಾಡಲ್ಲ, ನರ್ವ್ ಗ್ಯಾಂಗ್ಲಿಯನ್ನಲ್ಲಿ ಕುತ್ಕೊಂಡಿರುತ್ತೆ. ಮುಂದೆ ಆ ವ್ಯಕ್ತಿಗೆ ವಯಸ್ಸಾದಾಗ ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಆಗ ಇದು ಮತ್ತೆ ಪುನಃ ಕ್ರಿಯಾಶೀಲವಾಗಿ ಈ ವೈರಾಣುಗಳು ಕಾಯಿಲೆಯನ್ನ ಉಂಟು ಮಾಡುತ್ತವೆ. ಬಾಲ್ಯದಲ್ಲಿ ಅಂದ್ರೆ ನಾಲ್ಕು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಲ್ಲಿ ಚಿಕನ್ ಪಾಕ್ಸ್ ಕಾಯಿಲೆ ಬಂದಾಗ ಅಲ್ಲೂ ಕೂಡ ಚರ್ಮದ ಮೇಲೆ, ಹೊಟ್ಟೆ, ಬೆನ್ನು, ಕೈ, ಕಾಲು, ಕೆಲವೊಮ್ಮೆ ಮುಖದ ಚರ್ಮದ ಮೇಲೆ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಆ ಗುಳ್ಳೆಗಳು ಮೊದಲು ಮೊದಲು ನೀರಿನಂಶದಿಂದ ತುಂಬಿಕೊಂಡಿರುತ್ತೆ, ನಂತರ ಕೀವು ಕೂಡ ಅಲ್ಲಿ ತುಂಬಿಕೊಳ್ಬಹುದು. ಆ ಸುತ್ತಲಿನ ಚರ್ಮ ಎಲ್ಲ ಕೆಂಪ್ ಕೆಂಪ್ ಕೆಂಪಾಗಿರುತ್ತೆ, ಬಹಳ ಉರಿ ಇರುತ್ತೆ ಆ ಸಮಯದಲ್ಲೂ ಕೂಡ. ಈ ಒಂದು ಸಮಯದಲ್ಲಿ ಈ ಕಾಯಿಲೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಬಹುದು. ಹೇಗೆ ಆ ರೋಗ ಬಂದ ವ್ಯಕ್ತಿ ಅಥವಾ ರೋಗ ಬಂದ ಮಗು ಕೆಮ್ಮಿದಾಗ, ಸೀನಿದಾಗ ಮೂಗಿನಿಂದ ಮತ್ತು ಬಾಯಿಯಿಂದ ಹೊರಬರುವಂತಹ ಕಣದಲ್ಲಿ ಆ ವೈರಾಣು ಇರುತ್ತೆ. ಅದನ್ನ ಮತ್ತೊಬ್ಬ ಮಗು ಇನ್ಹೇಲ್ ಮಾಡಿದಾಗ ಅಥವಾ ಉಸಿರಿನ ಮೂಲಕ ಅದು ದೇಹವನ್ನು ಪ್ರವೇಶಿಸಿದಾಗ ಅವರಲ್ಲೂ ಕೂಡ ಈ ಕಾಯಿಲೆ ಕಾಣಿಸ್ಕೊಳ್ಬಹುದು. ಹಾಗಾಗಿ ನಾವು ಚಿಕನ್ ಪಾಕ್ಸ್ನಿಂದ ಮಕ್ಕಳು ಬಳಲ್ತಾ ಇದ್ದಾರೆ ಅಂತಂದ್ರೆ ಅವರನ್ನ ಶಾಲೆಗೆ ಕಳಿಸಬಾರ್ದು, ಅದನ್ನ ಎಲ್ಲ ಪೋಷಕರು ನೆನಪಿನಲ್ಲಿಟ್ಕೊಳ್ಬೇಕು. ಅವ್ರನ್ನ ಆದಷ್ಟು ಪ್ರತ್ಯೇಕವಾಗಿ ಮನೆಯಲ್ಲಿರಿಸಿ ಅವ್ರಿಗೆ ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಬಗ್ಗೆ ಗಮನವಹಿಸಬೇಕು. ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನು ನಾವು ತಪ್ಪಿಸಬಹುದು.
ಇದೊಂದು ವೈರಸ್ ಸೋಂಕು ಅಂತ ನೀವು ಹೇಳ್ತಿರೋದಲ್ವಾ?
ಹೌದು.
ಹಾಗಿದ್ದಲ್ಲಿ ಇದರ ಗುಣಲಕ್ಷಣಗಳೇನು ಡಾಕ್ಟರ್? ಒಬ್ಬ ವ್ಯಕ್ತಿ ಇದನ್ನು ಹೇಗೆ ಗುರುತಿಸಬಹುದು?
ಹೌದು, ಈಗ ಮುಂಚೆ ಹೇಳಿದ ಹಾಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಈ ಸಮಸ್ಯೆ ವಯಸ್ಕರಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾವ್ಯಾವ ಕಾರಣಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಬಹುದು ಅಂತ ನಾವು ಯೋಚನೆ ಮಾಡೋದಾದ್ರೆ, ಒಂದು ವಯಸ್ಸಾಗುವಿಕೆಯಿಂದಲೇ ರೋಗಲಕ್ಷಣ ಶಕ್ತಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆನಲ್ಲಿ ವ್ಯಕ್ತಿಯನ್ನ ಕ್ಷಯರೋಗ ಬಾಧಿಸಿದಾಗ ಅಥವಾ ಕ್ಯಾನ್ಸರ್ ಕಾಯಿಲೆಗೆ ವ್ಯಕ್ತಿ ಒಳಗಾದಾಗ ಅಥವಾ ಇನ್ಯಾವುದೋ ಸಮಸ್ಯೆಗೆ ಅವನು ಸ್ಟಿರಾಯ್ಡ್ ಔಷಧಗಳನ್ನ ಬಳಸುವಂತ ಪರಿಸ್ಥಿತಿ ಬಂದಾಗ ಅಥವಾ ಇನ್ನೂ ಕೆಲವು ಸಮಸ್ಯೆಗಳಿಗೆ, ಅಂದ್ರೆ ನಾವು ಆಟೋ ಇಮ್ಯೂನ್ ಕಾಯಿಲೆಗಳು ಅಂತ ಹೇಳ್ತೀವಿ, ಆ ಕಾಯಿಲೆಗಳು ಬಂದಾಗ ನಾವು ಇಮ್ಯುನೋ ಮಾಡ್ಯುಲೇಟರಿ ಡ್ರಗ್ಸ್ ಅಂತ ಕರಿತೀವಿ. ಅಂದ್ರೆ ನಾವು ರೋಗ ನಿರೋಧಕ ಶಕ್ತಿಯನ್ನ ಮಾರ್ಪಾಡು ಮಾಡುವಂತಹ ಕೆಲವು ಔಷಧವನ್ನ ವ್ಯಕ್ತಿಗೆ ಕೊಡಬೇಕಾಗುತ್ತೆ. ಅಂತ ಸಮಯದಲ್ಲಿ ಈ ರೋಗ ನಿರೋಧಕ ಶಕ್ತಿ ಏನಾಗುತ್ತೆ, ಸ್ವಲ್ಪ ಇಳಿಮುಖವಾಗುತ್ತೆ. ಅಂತ ವ್ಯಕ್ತಿಗಳಲ್ಲಿ ಈ ಸುಪ್ತವಾಗಿರುವಂತಹ ವೈರಾಣು ಬಂದ್ಬಿಟ್ಟು ಹರ್ಪಿಸ್ ಝೋಸ್ಟರ್ ಅನ್ನ ಉಂಟು ಮಾಡುತ್ತೆ. ನೀವು ಕೇಳಿದ ಹಾಗೆ ಗುಣಲಕ್ಷಣಗಳೇನು ಅಂತಂತಂದ್ರೆ, ಕೆಲವರಲ್ಲಿ ಅದು ಒಂಥರ ಮೊದಲಿಗೆ ಕೇವಲ ನೋವು ಆ ರೂಪದಲ್ಲಿ ಕಾಣಿಸ್ಕೊಳ್ಬಹುದು. ದೇಹದ ಭಾಗದಲ್ಲಿ ಮುಖ್ಯವಾಗಿ ಇದು ಹೊಟ್ಟೆ, ಬೆನ್ನು, ಕುತ್ತಿಗೆ, ಕೆಲವೊಮ್ಮೆ ಮುಖದ ಭಾಗದಲ್ಲೂ ಕೂಡ ಒಂದು ರೀತಿ ನೋವು ಅಥವಾ ಉರಿ ಅಥವಾ ಸ್ಪರ್ಶ ಜ್ಞಾನದಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗುವಂಥದ್ದು ಆ ಥರ ಆರಂಭವಾಗಬಹುದು. ಕ್ರಮೇಣ ಒಂದು ಎರಡು ದಿನ ಬಿಟ್ಟು ನೋಡಿದ್ರೆ ಅಲ್ಲಿ ಒಂದು ರೀತಿ ಚರ್ಮ ಕೆಂಪಾಗಿರುವಂಥದ್ದು, ಹಾಗೆ ಸಣ್ಣ ಸಣ್ಣ ಗುಳ್ಳೆಗಳಾಗಿರುವಂಥದ್ದು. ಮೊದಲು ಆ ಗುಳ್ಳೆಗಳಲ್ಲಿ ನೀರಿನ ತರಹ ದ್ರವಾಂಶ ತುಂಬಿಕೊಂಡಿರ್ಬೋದು, ನಂತರ ಬರ್ತಾ ಬರ್ತಾ ಆ ಗುಳ್ಳೆಗಳಲ್ಲಿ ಕೀವು ಕೂಡ ತುಂಬಿಕೊಳ್ಬಹುದು. ಈ ಗುಳ್ಳೆಗಳು ಗುಂಪು ಗುಂಪಾಗಿರುತ್ತೆ, ಒಂಥರ ಈ ಬಂಚಸ್ ಅಲ್ಲಿ ಅಂತ ಹೇಳ್ತೀವಲ್ಲ ನಾವು, ಹಾಗೆ ಗುಂಪು ಗುಂಪಾಗಿ ಈ ಗುಳ್ಳೆಗಳಿರುತ್ತೆ. ಇನ್ನೊಂದು ಮುಖ್ಯ ಅಂಶ ನಾವು ಏನ್ ನೆನ್ಪಿಟ್ಕೊಳ್ಬೇಕು ಅಂದ್ರೆ, ಇದು ನರಗಳ ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಮಾಡೋದ್ರಿಂದ ಆ ನರಗಳು ಎಲ್ಲಿ ಹಾದು ಹೋಗಿರುತ್ತೋ ಅಲ್ಲೆಲ್ಲ ಈ ಗುಳ್ಳೆಗಳು ಕಾಣುತ್ತೆ. ಅಷ್ಟೇ ಅಲ್ಲ, ಆ ನರ ನಮ್ಮ ದೇಹದ ಯಾವ ಭಾಗವನ್ನು ಪೂರೈಸುತ್ತೋ ಅಲ್ಲೆಲ್ಲ ಈ ಗುಳ್ಳೆಗಳು ಕಾಣಿಸ್ಕೊಳ್ಬಹುದು. ಒಂದು ರೀತಿ ಉದ್ದನೆಯ ನರ ಹಾದು ಹೋದಲ್ಲೆಲ್ಲ ಉದ್ದನೆಯ ಹಾದಿನಲ್ಲಿ ಈ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಾವು ಸಾಮಾನ್ಯ ಭಾಷೆಯಲ್ಲಿ ಜನಸಾಮಾನ್ಯರು ಅದನ್ನ ಸರ್ಪಸುತ್ತು ಅಂತ ಹೇಳಿ ಕರಿತಾ ಇರಬಹುದು. ಈ ಹರ್ಪಿಸ್ ಝೋಸ್ಟರ್ ಕಾಯಿಲೆ ಸಾಮಾನ್ಯವಾಗಿ ಒಬ್ಬರಿಂದ ಒಬ್ರಿಗೆ ಹರಡಲ್ಲ. ಸೊ ಹಾಗಾಗಿ ನಾವು ಅದ್ರ ಬಗ್ಗೆ ಆತಂಕ ಪಡಬಾರ್ದು. ರೋಗಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವನಿಗೆ ಎಲ್ಲ ರೀತಿಯ ಬೆಂಬಲವನ್ನ ಕೊಟ್ಟು ಸೂಕ್ತ ಚಿಕಿತ್ಸೆಯನ್ನ ತಗೊಳ್ಳಿಕ್ಕೆ ನಾವು ಅವ್ರಿಗೆ ಸಹಾಯ ಮಾಡಬೇಕು, ನೆರವಾಗಬೇಕು. ಇದು ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ, ಅದನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ.
ಹ್ಮ್. ಸರಿ ಡಾಕ್ಟರ್, ಇನ್ನು ಇದರ ಚಿಕಿತ್ಸೆ ಬಗ್ಗೆ ತಿಳಿಸ್ತೀರಾ? ಹ್ಮ್.
ಹೌದು, ಇದ್ರ ಬಗ್ಗೆ ನಾವು ಮಾತಾಡ್ಬೇಕು. ಯಾಕಂದ್ರೆ ತುಂಬಾ ಜನರಲ್ಲಿ ಏನ್ ನಂಬಿಕೆ ಅಂದ್ರೆ, ಇದು ಯಾವುದೋ ಒಂದು ನಮ್ಮ ಸರ್ಪದೋಷದಿಂದ ಬಂದಿರುವಂಥದ್ದು, ಇದಕ್ಕೆ ನಾವು ಏನು ಚಿಕಿತ್ಸೆ ಮಾಡಬೇಕಾಗಿಲ್ಲ, ಇದಕ್ಕೆ ಚಿಕಿತ್ಸೆ ಇಲ್ಲ ಅಲೋಪತಿನಲ್ಲಿ ಅನ್ನುವಂಥ ಒಂದು ನಂಬಿಕೆ ತುಂಬಾ ಜನರಲ್ಲಿದೆ.
ಹ್ಮ್. ಹ್ಮ್. ಹೌದು.
ಆದರೆ ಇದು ತಪ್ಪು ತಪ್ಪು ನಂಬಿಕೆ. ಇದು ಒಂದು ವೈರಾಣುವಿನ ಕಾಯಿಲೆ, ರೋಗ ನಿರೋಧಕ ಶಕ್ತಿನಲ್ಲಿ ವ್ಯತ್ಯಾಸವಾದಾಗ ಬರುವಂಥದ್ದು. ಇದಕ್ಕೆ ಸಂಪೂರ್ಣವಾಗಿರುವಂಥ ಚಿಕಿತ್ಸೆ ಲಭ್ಯವಿದೆ.
ಹ್ಮ್.
ಇದು ಒಂದು ವೈರಾಣುವಿನ ಕಾಯಿಲೆ ಆಗಿರೋದ್ರಿಂದ ವೈರಾಣುಗಳನ್ನ ಕೊಲ್ಲುವ ವೈರಿಸಿಡಲ್ ಔಷಧಗಳು ಅಂತ ನಾವೇನು ಹೇಳ್ತೀವಿ, ವೈರಿಸಿಡಲ್ ಔಷಧಗಳನ್ನ ಆರಂಭದಲ್ಲೇ ಬಳಸೋದ್ರಿಂದ ನಾವು ಆ ವೈರಾಣುಗಳನ್ನ ಕೊಂದು ಉರಿಯೂತವನ್ನ ಖಂಡಿತ ನಿಯಂತ್ರಿಸಬಹುದು.
ಹ್ಮ್.
ಎಸೈಕ್ಲೋವೈರ್ ಅನ್ನುವಂಥ ಒಂದು ಔಷಧವನ್ನ ಸಾಮಾನ್ಯವಾಗಿ ಚರ್ಮರೋಗ ತಜ್ಞರು ಬಳಸ್ತಾರೆ. ದಿನಕ್ಕೆ ನಾಲ್ಕರಂತೆ ಐದು ದಿನಗಳ ಕಾಲ ಅದನ್ನ ಅವರು ಸಾಮಾನ್ಯವಾಗಿ ಸೂಚಿಸ್ತಾರೆ. ಅದರ ಜೊತೆನಲ್ಲಿ ಈ ಸಮಸ್ಯೆನಲ್ಲಿ ನೋವು ಅಥವಾ ಉರಿ ಬಹಳ ಇರೋದ್ರಿಂದ ಜನರು ಆತಂಕಗೊಳ್ಬಿಡ್ತಾರೆ. ನೋವು ಉರಿ ತೀವ್ರವಾಗಿರೋದ್ರಿಂದ ಅದನ್ನ ನಿಯಂತ್ರಿಸಲಿಕ್ಕೆ ನೋವು ನಿವಾರಕ ಔಷಧಗಳು ಹಾಗೂ ಉರಿಯೂತವನ್ನ, ಇನ್ಫ್ಲಮೇಷನ್ನ ಕಡಿಮೆ ಮಾಡಲಿಕ್ಕೆ ಆಂಟಿ ಇನ್ಫ್ಲಮೇಟರಿ ಮಾತ್ರೆಗಳನ್ನ ಕೂಡ ವೈದ್ಯರು ಸೂಚಿಸ್ತಾರೆ. ಅದನ್ನು ಕೂಡ ತಗೊಳ್ಬೇಕಾಗತ್ತೆ. ಕೆಲವೊಮ್ಮೆ ಆ ಭಾಗದ ಉರಿಯನ್ನ ತಣಿಸ್ಲಿಕ್ಕೆ ಕೆಲವು ಮುಲಾಮ್ಗಳನ್ನ, ಆಯಿಂಟ್ಮೆಂಟ್ಗಳನ್ನ ಕೂಡ ವೈದ್ಯರು ಸೂಚಿಸಬಹುದು. ಅದನ್ನು ಕೂಡ ಕಾಯಿಲೆಯಿಂದ ಬಳಲುವಂಥವರು ಬಳಸಬೇಕಾಗತ್ತೆ.
ಇನ್ನು ಈ ಸರ್ಪಸುತ್ತಿನಿಂದ ಏನಾದರೂ ಅಪಾಯಕಾರಿ ಪರಿಣಾಮಗಳಿದಾವಾ? ಇದ್ರ ಬಗ್ಗೆ ಹೇಳಿ ಡಾಕ್ಟರ್.
ಸಾಮಾನ್ಯವಾಗಿ ಯಾವುದೇ ರೀತಿಯ ಅಪಾಯಕರ ಪರಿಣಾಮ ಇರೋದಿಲ್ಲ. ಆದರೆ ಮುಖ್ಯವಾಗಿ ನಾವು ನೆನ್ಪಿಟ್ಕೊಳ್ಬೇಕಾಗಿರುವಂಥದ್ದು ಆರಂಭದ ಹಂತದಲ್ಲಿ ಚಿಕಿತ್ಸೆಯನ್ನ ಮಾಡುವಂಥದ್ದು. ಬಹುತೇಕ ಜನರು ಏನ್ ಮಾಡ್ತಾರೆ, ಇದಕ್ಕೆ ಚಿಕಿತ್ಸೆ ಲಭ್ಯವಿಲ್ಲ ಅಲೋಪತಿನಲ್ಲಿ ಅಂತ ಹೇಳಿ ಬೇರೆ ಎಲ್ಲೋ ದೇವ್ರಿಗೆ ಹರಕೆ ಕೊಡ್ಲಿಕ್ಕೆ ಹೋಗುವಂಥದ್ದು ಅಥವಾ ಇನ್ನೆಲ್ಲೋ ಹೋದಾಗ ಏನಾಗುತ್ತೆ, ಕಾಯಿಲೆ ಉಲ್ಬಣಿಸುತ್ತೆ. ಆ ರೀತಿ ನಾವು ಸೂಕ್ತ ಚಿಕಿತ್ಸೆಯನ್ನ ತಗೊಳ್ದೇ ಇದ್ದಾಗ ಪೋಸ್ಟ್ ಹರ್ಪಿಟಿಕ್ ನ್ಯೂರಾಲ್ಜಿಯಾ ಅಂತ ಹೇಳಿ ಕರಿತೀವಿ ನಾವು. ಅಂದ್ರೆ ಈ ಸಮಸ್ಯೆ ನಿಯಂತ್ರಣಕ್ಕೆ ಬಂದ್ಮೇಲೂ ಕೂಡ ಬಹಳ ಕಾಲದವರೆಗೆ, ಕೆಲವೊಮ್ಮೆ ತಿಂಗಳುಗಳ ಕಾಲ, ಕೆಲವೊಮ್ಮೆ ವರ್ಷಾನುಗಟ್ಲೆ ಆ ಭಾಗದಲ್ಲಿ ತೀವ್ರತರವಾದಂತಹ ನೋವು ಅಥವಾ ಉರಿ ಹಾಗೆ ಉಳ್ಕೊಂಡ್ಬಿಡ್ಬೋದು. ಅದು ಒಂದು ಅಪಾಯಕರ ಪರಿಣಾಮ ಅಂತ ನಾವು ಅನ್ಕೊಳ್ಬಹುದು. ಹಾಗೆ ಕಣ್ಣಿನ ನರಗಳಲ್ಲಿ ಈ ಸಮಸ್ಯೆ ಕಂಡಾಗ ಒಮ್ಮೊಮ್ಮೆ ದೃಷ್ಟಿಗೂ ಕೂಡ ತೊಂದರೆ ಆಗಬಹುದು ಅಂತನೂ ಕೂಡ ನಮ್ಮ ಲಿಟ್ರೇಚರ್ ಅಲ್ಲಿ ಹೇಳಿದ್ದಾರೆ. ಹಾಗಾಗಿ ಆರಂಭದಲ್ಲೇ ನಾವು ಚಿಕಿತ್ಸೆಯನ್ನು ಮಾಡುವಂಥದ್ದು ಬಹಳ ಮುಖ್ಯ. ಹರ್ಪೀಸ್ ಝೋಸ್ಟರ್ ಯಾವುದೇ ಒಂದು ಶಾಪ ಅಥವಾ ವರ ಅಲ್ಲ, ಇದು ಒಂದು ವೈರಾಣುವಿನ ಕಾಯಿಲೆ, ಇದಕ್ಕೆ ಚಿಕಿತ್ಸೆ ಇದೆ ಅಂತ ಜನರು ಅರಿತುಕೊಂಡು ಚರ್ಮ ರೋಗ ತಜ್ಞರಲ್ಲಿ ಅಥವಾ ತಜ್ಞ ವೈದ್ಯರಲ್ಲಿ ಹೋಗಿ ಅದಕ್ಕೆ ಸೂಕ್ತ ಚಿಕಿತ್ಸೆನ ತಗೊಳ್ಬೇಕು.
ಡಾಕ್ಟರ್, ನೀವು ಹೇಳ್ದಾಗೆ ಈ ರೋಗ ನಿರೋಧಕ ಶಕ್ತಿಯನ್ನು ಹೇಗೆ ಹೆಚ್ಚಿಸೋದು, ಈ ಸರ್ಪಸುತ್ತನ್ನು ಹೇಗೆ ತಡೆಗಟ್ಟೋದು, ಹಾಗೆ ಇನ್ನೊಂದು ಪ್ರಶ್ನೆ ಏನಂದ್ರೆ ಈ ಹರ್ಪೆಸ್ ಜೋಸ್ಟರ್ಗೆ ಲಸಿಕೆ ಏನಾದರೂ ಇದೆಯಾ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾ.
ಯಾಕಂದ್ರೆ ನಾವು ಇವಾಗ prevention is better than cure.
ಹ್ಮ್.
ರೋಗ ಬಂದ ಮೇಲೆ ನಾವು ಏನ್ ಮಾಡ್ತೀವಿ ಅನ್ನೋದನ್ನ ಯೋಚನೆ ಮಾಡೋದಕ್ಕಿಂತಲೂ ರೋಗ ಬರುವುದನ್ನ ತಡೆಗಟ್ಟೋದ್ರ ಬಗ್ಗೆ ಯೋಚನೆ ಮಾಡುವಂಥದ್ದನ್ನ ನಾವು ಮಾಡಬೇಕಾಗಿರುವಂತಹ ಕಾಲ ಇದು.
ಹ್ಮ್. ಹೌದು. ಹ್ಮ್.
ನೀವು ಕೇಳಿದಾಗೆ ಮೊದಲನೇದು ನಾವು ರೋಗ ನಿರೋಧಕ ಶಕ್ತಿಯನ್ನ ಹೇಗೆ ವೃದ್ಧಿಸ್ಕೊಳ್ಬೋದು ಅಂತಂತಂದ್ರೆ ಮುಖ್ಯವಾಗಿ ನಮ್ಮ ಆಹಾರ, ನಾವು ತಿನ್ನುವಂಥ ಆಹಾರ ಸಮತೋಲನ ಆಹಾರ ಆಗಿರಬೇಕು. ಅದರಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಖನಿಜಾಂಶಗಳು, ಜೀವಸತ್ವಗಳು ಇವೆಲ್ಲ ಸಮ ಪ್ರಮಾಣದಲ್ಲಿ ಇರುವಂತಹ ನೈಸರ್ಗಿಕ ಪೌಷ್ಟಿಕ ಆಹಾರದ ಬಳಕೆಯತ್ತ ನಾವೆಲ್ಲ ಗಮನವಹಿಸಬೇಕು. ಜಂಕ್ ಫುಡ್ಡಿಂದ ಆದಷ್ಟು ದೂರ ಇರಬೇಕು. ದಿನಕ್ಕೆ ಒಂದು ಮೂರು ಲೀಟರ್ ನೀರನ್ನು ಕುಡಿಯುವಂಥದ್ದು, ತರಕಾರಿ, ಹಣ್ಣು, ಮೊಳಕೆ ಬರಿಸಿದ ಕಾಳುಗಳು, ಸೊಪ್ಪು ಈ ಥರದ್ದೆಲ್ಲ ಇರುವಂಥ ಆಹಾರವನ್ನು ನಾವು ಸೇವಿಸಬೇಕಾಗತ್ತೆ. ಇದ್ರ ಜೊತೆಗೆ ವ್ಯಾಯಾಮ, ವ್ಯಾಯಾಮ ಕೂಡ ನಮ್ಮ ದೇಹವನ್ನು ಸದೃಢವಾಗಿಟ್ಟು ನಮ್ಮ ರೋಗ ನಿರೋಧಕ ಶಕ್ತಿ ಗರಿಷ್ಠ ಮಟ್ಟದಲ್ಲಿರುವಂತೆ ಕಾಪಾಡಿಕೊಳ್ಳುತ್ತೆ. ಇದ್ರ ಜೊತೆಗೆ ನೀವು ಇನ್ನೊಂದು ತುಂಬಾ ಮುಖ್ಯವಾದ ಅಂಶವನ್ನ ಸೂಚಿಸಿದ್ರಿ, ಅದು ಲಸಿಕೆ. ಖಂಡಿತ ಲಸಿಕೆ ಇದೆ. ಮಕ್ಕಳಲ್ಲಿ ಈ ಚಿಕನ್ ಪಾಕ್ಸ್ ಬರದಂತೆ ತಡೆಗಟ್ಟಲಿಕ್ಕೆ ವ್ಯಾರಿಸೆಲಾ ವ್ಯಾಕ್ಸಿನ್ ಅಂತ ಇದೆ. ಅದು ನಾವು ಎರಡು ಡೋಸ್ ಕೊಡಬೇಕಾಗತ್ತೆ. ಮೊದಲನೇ ಡೋಸು ಮಗು ಹನ್ನೆರಡು ತಿಂಗಳಿಂದ ಹದಿನೈದು ತಿಂಗಳು, ಅಂದ್ರೆ ಒಂದು ವರ್ಷದಿಂದ ಒಂದು ಕಾಲು ವರ್ಷದ ಅವಧಿನಲ್ಲಿ ಮೊದಲನೇ ಡೋಸ್ ಕೊಡಬೇಕು.
ಎರಡನೇ ಡೋಸನ್ನ ಮಗು ನಾಲ್ಕರಿಂದ ಆರು ವರ್ಷದ ಅವಧಿನಲ್ಲಿ ಎರಡನೇ ಡೋಸ್ ಅನ್ನ ಕೊಡಬೇಕಾಗುತ್ತೆ. ಇದು ಯೂನಿವರ್ಸಲ್ ಪ್ರೋಗ್ರಾಮ್ ಆಫ್ ಇಮ್ಯುನೈಸೇಷನ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಇದನ್ನ ಜನರು ತಿಳ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಹಿರಿಯರಲ್ಲಿ ಅಂದ್ರೆ ವಯಸ್ಕರಲ್ಲೂ ಕೂಡ ನಾವು ಈ ಲಸಿಕೆಯನ್ನ ಕೊಡಬಹುದು. ಯಾರಿಗೆ ಅಪಾಯ ಇದೆ ಅಂತ ಗಮನಿಸ್ಬಿಟ್ಟು ಐವತ್ತರ ಬಳಿಕ ಶಿಂಗ್ರಿಕ್ಸ್ ಅಂತ ಒಂದು ವ್ಯಾಕ್ಸಿನ್ ಲಭ್ಯವಿದೆ. ಅದನ್ನ ಐವತ್ತು ವರ್ಷ ಆದವರಲ್ಲಿ ಅದು ಕೂಡ ಎರಡು ಡೋಸು, ಮೊದಲನೇ ಡೋಸ್ ಕೊಟ್ಟ ನಂತರ ಎರಡು ತಿಂಗಳ ಬಳಿಕ ಎರಡನೇ ಡೋಸ್ ತಗೊಳ್ಬೇಕಾಗತ್ತೆ. ಸೊ ಇದು ಲಸಿಕೆನೂ ಕೊಟ್ಕೊಂಡು ಜೊತೆಗೆ ನಮ್ಮ ನಿತ್ಯದ ಜೀವನ ಶೈಲಿ, ಆಹಾರ ಶೈಲಿಯಲ್ಲೂ ನಾವು ಸುಧಾರಿಸ್ಕೊಂಡ್ರೆ ನಾವು ಖಂಡಿತ ಹರ್ಪಿಸ್ ಝೋಸ್ಟರ್ ಸಮಸ್ಯೆಯಿಂದ ಪಾರಾಗಬಹುದು, ಅದನ್ನ ಬರದ ಹಾಗೆ ತಡೆಗಟ್ಟಬಹುದು. ತುಂಬಾ ಜನ ಏನ್ ಮಾಡ್ತಾರೆ, ಇದಕ್ಕೆ ಅಲೋಪತಿನಲ್ಲಿ ಚಿಕಿತ್ಸೆ ಇಲ್ಲ ಅಂತ ಹೇಳಿ ಬೇರೆ ಕಡೆ ಹೋಗಿ ಬೇರೆಯವರು ಸೂಚಿಸಿರುವಂತಹ ಯಾವುದೋ ಒಂದು ಔಷಧವನ್ನು ಏನೋ ತಗೊಳ್ತಾರೆ ಅಥವಾ ಇತರ ವಿವಿಧ ಮಾರ್ಗಗಳನ್ನ ಅನುಸರಿಸ್ತಾರೆ. ಅವಾಗ ಏನಾಗುತ್ತೆ, ರೋಗ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಆ ನರಗಳ ಉರಿಯೂತನೂ ಜಾಸ್ತಿ ಆಗುತ್ತೆ, ಇವ್ರಿಗೆ ನೋವು ಹೆಚ್ಚಾಗುತ್ತೆ, ಆ ಒಂದು ಉರಿನೂ ಹೆಚ್ಚಾಗುತ್ತೆ, ಹಾಗೆ ವೈರಾಣು ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ವೈರಾಣು ಕೂಡ ನಾಶವಾಗಲ್ಲ, ಉರಿ ಕೂಡ ನಾಶವಾಗಲ್ಲ. ಕಡೆಯ ಹಂತಗಳಲ್ಲಿ ಅಂದ್ರೆ ಅಲ್ಲೆಲ್ಲೂ ಸರಿ ಹೋಗ್ಲಿಲ್ಲ ಅಂತಂದಾಗ ವೈದ್ಯರಲ್ಲಿ ಬರ್ತಾರೆ. ಅವಾಗ ವೈದ್ಯರು ಕೂಡ ಏನು ಮಾಡೋಕ್ಕಾಗಲ್ಲ. ಆ ಹಂತದಲ್ಲಿ ಚಿಕಿತ್ಸೆ ಕೊಟ್ಟರು ಕೂಡ ಮುಂದೆ ಆಗುವಂತ ಈ ಪೋಸ್ಟ್ ಹರ್ಪಿಟಿಕ್ ನ್ಯೂರಾಲ್ಜಿಯಾ ಅಂತ ನಾನು ಏನ್ ಹೇಳಿದೆ ಅಂಥದ್ದು ಅವರನ್ನ ಕಾಡಬಹುದು. ಹಾಗಾಗಿ ಸಾರ್ವಜನಿಕರು ನೆನ್ಪಿಟ್ಕೊಳ್ಬೇಕು, ಹರ್ಪಿಸ್ ಝೋಸ್ಟರ್ ಕಾಯಿಲೆಗೆ ಸೂಕ್ತ ಚಿಕಿತ್ಸೆ ಇದೆ, ತಕ್ಷಣ ವೈದ್ಯರಲ್ಲಿ ಬಂದು ಚಿಕಿತ್ಸೆಯನ್ನ ತಗೊಳ್ಬೇಕು ಅನ್ನುವಂಥ ಅಂಶವನ್ನ ಎಲ್ಲರೂ ಈ ಹಂತದಲ್ಲಿ ನೆನ್ಪಿಟ್ಕೊಳ್ಬೇಕಾಗತ್ತೆ.
ಇನ್ನು ಡಾಕ್ಟರ್, ಈ ಸರ್ಪಸುತ್ತು ಹೊಟ್ಟೆ ಬೆನ್ನು ಭಾಗದಿಂದ ಸುತ್ತು ಬಂದು ಒಂದಕ್ಕೊಂದು ತಾಕಿದ್ರೆ ಅದು ಬಹಳ ಅಪಾಯಕಾರಿ, ಅದಕ್ಕಾಗಿ ಸಾಂಪ್ರದಾಯಿಕ ಔಷಧಿಯ ಮೊರೆ ಹೋಗಬೇಕು ಅಂತಾರಲ್ಲ, ಅದು ನಿಜನಾ?
ಇಲ್ಲ, ಆ ಥರ ಏನಿಲ್ಲ. ನಾನು ಮುಂಚೆನೆ ಹೇಳಿದ ಹಾಗೆ ಅದು ನರಗಳಲ್ಲಿ ಈ ವೈರಾಣುಗಳು ಅಡ್ಕೊಂಡು ಕೂತಿರೋದ್ರಿಂದ ಆ ನರ ಎಲ್ಲೆಲ್ಲಿ ಹೋಗುತ್ತೋ, ಸಾಮಾನ್ಯವಾಗಿ ನರ ಉದ್ದಕ್ಕಿರುತ್ತೆ, ನಮಗೆಲ್ಲ ಗೊತ್ತಿರೋ ಹಂಗಲ್ವಾ, ನರ ಅಥವಾ ರಕ್ತನಾಳ ಉದ್ದಕ್ಕೆ ಇರುತ್ತೆ, ಒಂದು ಟ್ಯೂಬ್ ತರ ಇರುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಆ ನರ ಎಲ್ಲೆಲ್ಲಿ ಹಾದು ಹೋಗಿರುತ್ತೋ ಅಲ್ಲೆಲ್ಲ ಉರಿಯೂತ ಆಗ್ಬಿಟ್ಟು ಅಲ್ಲೆಲ್ಲ ಗುಳ್ಳೆಗಳಾಗ್ತಾ ಹೋಗುತ್ತೆ.
ಹ್ಮ್
ಈಗ ನೀವು ಹೇಳ್ದಾಗೆ ಬೆನ್ನಿನ ಭಾಗದಲ್ಲಿ ಹೀಗೆ ಅದು ಸುತ್ತಲೂ ಗುಳ್ಳೆಗಳು ಕಾಣಿಸ್ಕೊಂಡು ಹಿಂಭಾಗಕ್ಕೂ ಬಂದು ಸೇರ್ತವೇನೋ ಅಂತ ಅನಿಸ್ಬಹುದು.
ಹ್ಮ್ ಹಾ
ಆದ್ರೆ ಅದಕ್ಕೂ ಅಥವಾ ಸೇರಿದ್ರೆ ಅದು ತುಂಬಾ ಅಪಾಯ, ಏನೋ ಒಂದು ಆಗ್ಬಾರದಾಗತ್ತೆ ಅನ್ನೋ ಅಂತ ಕಲ್ಪನೆ ಏನಿಲ್ಲ. ಅದು ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ತೀವ್ರವಾಗ್ತಿದೆ ಅಂತ ಅರ್ಥ ಹೌದು.
ಹ್ಮ್
ಆದ್ರೆ ಒಂದ್ ಕಡೆಯಿಂದ ಒಂದ್ ಕಡೆಗೆ ಸೇರ್ಕೊಂಡ್ಬಿಟ್ರೆ ಏನೋ ತುಂಬಾ ತೊಂದರೆ ಆಗುತ್ತೆ, ವ್ಯಕ್ತಿ ಮರಣ ಹೊಂದ್ತಾನೆ, ಆ ಥರ ಇಲ್ಲ.
ಹ್ಮ್
ಆದ್ರೆ ಅದು ರೋಗದ ತೀವ್ರತೆಯನ್ನ ತೋರಿಸುತ್ತೆ, ಚಿಕಿತ್ಸೆಯನ್ನ ಪಡಿಬೇಕು ಅನ್ನೋಂಥ ಅಂಶವನ್ನ ತೋರಿಸುತ್ತೆ ಆ ಥರ.
ಹ್ಮ್ ಹಾ. ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹರ್ಪೆಸ್ ಝಾಸ್ಟರ್ ಸೋಂಕಿನ ಕುರಿತು ಇರುವ ಗೊಂದಲಗಳನ್ನು ಪರಿಹರಿಸಿ ಸ್ಪಷ್ಟ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ ಸರ್ಪಸುತ್ತು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕಿಯಾದಂತಹ ಡಾಕ್ಟರ್ ವಿನಯ ಶ್ರೀನಿವಾಸ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.